ಎಸ್ ಕೆ ಅಯಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕಂಪ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ನಮ್ಮಲ್ಲಿ ಸೈಟ್ಸ್ ಬೈಯಿಂಗ್ ಆಗಿರ್ಬೋದು, ಸೇಲಿಂಗ್ ಆಗಿರ್ಬೋದು, property sales, everything and construction, second event managements ಎಲ್ಲವನ್ನು ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ.
ಅವನು ಈ ಒಂದು ಕಂಪ್ನಿಯಿಂದ ಜನರಿಗೆ ಒಳ್ಳೇದು ಮಾಡ್ತಾ ಇದ್ದಾನೆ.
ಆನೇಕಲ್ ತಾಲೂಕಿನ ಅತ್ತಿಬೆಲೆ ಜಯಭಾರತಿ ಶಾಲೆಯ ಕಾಂಪ್ಲೆಕ್ಸ್ನಲ್ಲಿ ಶ್ರೀಯುತ ಸಂದೀಪ್ ರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ ಕೆ ಅಯಾನಿಕ್ಸ್ ಸಲ್ಯೂಷನ್ ಅಂಡ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ನ ನೂತನ ಕಚೇರಿ. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಕಚೇರಿ ಪ್ರಾರಂಭೋತ್ಸವ ಅಂಗವಾಗಿ ಕಚೇರಿಗೆ ಹಾಗೂ ವಾಹನಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ಈ ವೇಳೆ ಎಸ್ ಕೆ ಅಯಾನಿಕ್ಸ್ ಸಲ್ಯೂಷನ್ ಅಂಡ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ನ ಮುಖ್ಯಸ್ಥರಾದ ಸಂದೀಪ್ ರವರು ಮಾತನಾಡಿ, ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ನೀಡಬೇಕು ಎಂಬುವ ಉದ್ದೇಶದಿಂದ ಈ ಕಚೇರಿಯನ್ನು ಪ್ರಾರಂಭಿಸಲಾಗಿದ್ದು, ವಿಶೇಷವಾಗಿ ಜಮೀನುಗಳನ್ನು ತೆಗೆದುಕೊಳ್ಳುವುದು ಮತ್ತು ಮಾರುವುದು ಮತ್ತು ಬಿಲ್ಡಿಂಗ್ ಕಟ್ಟಿಕೊಡಲಾಗುವುದು, ನೋಂದಣಿ, ಇಂಟೀರಿಯರ್ ಡಿಸೈನಿಂಗ್ ಜೊತೆಗೆ ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಸೇರಿದಂತೆ ಇನ್ನಿತರ ಸೇವೆಗಳನ್ನು ನಮ್ಮ ಕಚೇರಿ ವತಿಯಿಂದ ನೀಡಲಾಗುತ್ತದೆ. ಸಾರ್ವಜನಿಕರು ನಮ್ಮ ಕಚೇರಿಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಸಂದೀಪ್ ರವರು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಾದ ರವಿಚಂದ್ರನ್, ವಕೀಲರಾದ ರಾಮಕೃಷ್ಣ, ವಕೀಲರಾದ ವಿಜಯ್ ಬಾನು, ಮುಖಂಡರಾದ ಶೇಖರ್, ರಾಮು, ಶಶಿಕುಮಾರ್, ಸಾಗರ್ ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ನಮ್ಮ ಬಾಮೈದ Sandeep S K Ionics private limited ಅಂತ ಒಂದು ಕಂಪ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದೇನೆಂದರೆ sites and buildings and interior programs, events ಅದೆಲ್ಲ ಇದು ಮಾಡ್ತಾ ಇದ್ದಾರೆ. ಅವನು ಈ ಒಂದು ಕಂಪ್ನಿಯಿಂದ ಜನರಿಗೆ ಒಳ್ಳೇದು ಮಾಡ್ತಾ ಇದ್ದಾನೆ. ಮತ್ತು ಜನರು ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಅವನ್ನ ಬೆಳೆ ಬೆಳೆದು ನೀವು ಕಡಿಮೆ ರೇಟಲ್ಲಿ ಈ ಸೈಟ್ಸ್ ಮತ್ತು ಕನ್ಸ್ಟ್ರಕ್ಷನ್ಸ್ ಮತ್ತು ಈವೆಂಟ್ಸು ಆ ಆತನ ಸೇವೆಯನ್ನು ತಾವು ಪಡ್ಕೊಂಡು ನೀವು ಚೆನ್ನಾಗಾಗಬೇಕು. ಆದ್ದರಿಂದ ಅವನು ಚೆನ್ನಾಗಬೇಕು. ನಾನು ಹೇಳೋದೇನೆಂದರೆ ಅವನು ಇದೇ ಥರ ಈಗ ಬೆಳೆದಿದ್ದಾನೆ, ಇದೇ ಥರ ಮುಂದೆ ಬೆಳೀಲಿ, ಚೆನ್ನಾಗಾಗಲಿ, ನಮಗಿಂತ ಎಲ್ರಿಗಿಂತ ಚೆನ್ನಾಗಿ ಮೇಲೆ ಬರಲಿ ಅಂತ ನಾನು ಅವನಿಗೆ ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೀನಿ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ S K Ionic Solutions and Service Private Limited ಕಡೆಯಿಂದ ನೂತನವಾಗಿ ಇಂದು ಆರಂಭ ಮಾಡಿದ್ದೇವೆ. ನಮ್ಮಲ್ಲಿ ಸೈಟ್ಸ್ ಬೈಯಿಂಗ್ ಆಗಿರ್ಬೋದು, ಸೇಲಿಂಗ್ ಆಗಿರ್ಬೋದು, property sales, everything and construction, second event managements ಎಲ್ಲವನ್ನು ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ. ದಯವಿಟ್ಟು ನಮ್ಮನ್ನು ಹಿಂಗೆ ಸಹಕರಿಸಿ ನಮ್ಮನ್ನು ಬೆಳೆಸಬೇಕೆಂದು ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ಳುತ್ತೇನೆ. ಆಫೀಸ್ ಬಂದು ಅತ್ತಿಬೆಲೆ ಸರ್ಕಲ್, ಡ್ರೀಮ್ಸ್ ಬೇಕ್ರಿ ಮೇಲೆಗಡೆ, Jayabharathi complex, second floor. Pricing present ಒಂದು ಪ್ರಾಜೆಕ್ಟ್ ನಾವು ಹೊಸ ರೋಡಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಅದು ಅಪಾರ್ಟ್ಮೆಂಟ್ ಆಗಿರುತ್ತೆ. ಅಪಾರ್ಟ್ಮೆಂಟಲ್ಲಿ ಪ್ಲಾಂಟ್ ಪ್ರೆಸೆಂಟು ಅಲ್ಲಿ six thousand two ninety nine rupees including car parking ಅಂತ ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಎರಡು ಮೂರು ಪ್ರಾಜೆಕ್ಟ್ ಅಪ್ಕಿಂಗ್ ಅಪ್ಕಮಿಂಗ್ ಬರೋದಿದೆ. ಮೇ ಬಿ ಡಿಸೆಂಬರ್ ಆಫ್ಟರ್ ನಿಮಗೆ ಇನ್ನೂ ಒಂದು ಎರಡು ಮೂರು ಪ್ರಾಜೆಕ್ಟು ಒಳ್ಳೆ ಲೊಕೇಶನ್ಸಲ್ಲಿ ನಾವು ಲಾಂಚ್ ಮಾಡಿ ಕೊಡ್ತೀವಿ. ಎನಿ ಎನ್ಕ್ವೈರೀಸ್ ನಮ್ಮ ಕೆಳಗಡೆ ಬರೋ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಇದರ ಎಲ್ಲ ಡೀಟೇಲ್ಸು ನಮ್ಮ ಟೀಮ್ ತಂಡದವರು ನಿಮಗೆ ತಿಳಿಸಿಕೊಡುತ್ತಾರೆ.